ನಮಸ್ಕಾರ ಸ್ನೇಹಿತರೆ, ನಾನು ರವೀಂದ್ರ ಶ್ರೀನಿವಾಸ ಮಾತಾಡ್ತಾ ಇದ್ದೀನಿ. ಈಗ ನನ್ನ ಜೊತೆಯಲ್ಲಿದ್ದಾರೆ ಶಿವಶರಣೆ ಸಾಧಕಿ ಸತ್ಯ ಮೇಧಾವಿ ಅವರು. ಬನ್ನಿ, ಅವರು ಅವರ ಒಂದು ಕೃತಿ ಪ್ರತಿನಿತ್ಯ ವಾಚನ ಮಾಡಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಈಗ ಮುಂದಿನ ಭಾಗವನ್ನ ಅವರಿಂದ ಕೇಳಿ ತಿಳ್ಕೊಳ್ಳೋಣ. ನಮಸ್ಕಾರ ಸತ್ಯ ಮೇಧಾವಿ ಅವರೇ, ನಿಮಗೆ ನಮ್ಮ ಜ್ಞಾನ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ.
ಶರಣು. ಶರಣು ಶರಣು.
ಶರಣು
ಜ್ಞಾನ ಪ್ರಸಾರ ಮಾಧ್ಯಮಕ್ಕೂ ಮತ್ತೆ ಆತ್ಮ ಕಲ್ಯಾಣ ಬಸವ ಕಲ್ಯಾಣ ಈ ಪುಸ್ತಿಕೆಯ ವಾಚನದ ಕೇಳುಗರಿಗೂ ಎಲ್ಲರಿಗೂ ಮತ್ತೆ ಮತ್ತೆ ಶರಣುಗಳನ್ನ ಹೇಳ್ತಾ, ನಿನ್ನೆ ನಾವು ಚರ್ಚೆ ಮಾಡಿದ ಸಂಗತಿಗಳು ಈಗ ಮೂರು ದಿನಗಳಿಂದ ಧರ್ಮಂಚರ, ಶಿವದ ಬೀಜ, ಗುರುತನ ಮತ್ತು ಗುರುತ್ವ, ಸಮಯೋಚಿತ ಧರ್ಮ, ಪ್ರಾಯೋಗಿಕ ಚಿಂತನೆ, ಬಸವೇಶನ ಆಶಯ ಮತ್ತೆ ನಿಷ್ಕಪಟವಾದ ಹೃದಯಗಳು, ಇಷ್ಟು ಸಂಗತಿಗಳನ್ನ ನಾವು ಚರ್ಚೆ ಮಾಡಿದ್ವಿ. ಇನ್ನು ಓದುಗರ ಪ್ರಶ್ನೆಗೆ ಸಂಬಂಧಿಸಿದ ಹಾಗೆ ಧರ್ಮ ಅದು ಆಚರಣೆ ಹೇಗೆ ಅನ್ನೋ ವಿಷಯ ನಿನ್ನೆ ಸಮಯೋಚಿತ ಧರ್ಮ ಬಗ್ಗೆ ಚರ್ಚೆ ಮಾಡಿದ್ವಿ. ನಿನ್ನೆಯ ವಾಚನದ ನಂತರ ಕೇಳಿ ಬಂದಂತಹ ಒಂದು ಪ್ರಶ್ನೆ, ಪ್ರಾರಂಭದಲ್ಲಿ ನಾನು ಆ ಪ್ರಶ್ನೆಗೆ ಉತ್ತರಿಸೋಕೆ ಪ್ರಯತ್ನ ಮಾಡ್ತೇನೆ. ಆ ಮೂಲಕ ಓದುಗರನ್ನ ತಲುಪುವುದು ಮತ್ತೆ ಈ ಪುಸ್ತಿಕೆಯ ಓದನ್ನು ಮುಂದುವರಿಸುವುದು. ಹಾಗೆ
ಹಾ
ನಿನ್ನೆಯ ವಾಚನದ ನಂತರ ಕೇಳಿ ಬಂದಂತಹ ಪ್ರಶ್ನೆ, ಶರಣರ ಅಥವಾ ಶರಣೆಯರ ದಿನಚರಿ ಏನಾಗಿರ್ಬೇಕು ಅಂತ. ಹಾಗೆ ಇದು ಬಹಳ ತೂಕದ ಪ್ರಶ್ನೆ. ದಿನಚರ್ಯೆ ಅನ್ನೋದು ಮತ್ತೆ ಅದರಲ್ಲೂ ಶಿವಶರಣರ ಅಥವಾ ಶಿವಶರಣೆಯರ ದಿನಚರಿಯನ್ನ. ಸಾಮಾನ್ಯ ಜನರ ದಿನಚರಿಗೂ ಮತ್ತೆ ಶಿವಶರಣೆಯರ ದಿನಚರಿಗೂ ಏನಾದ್ರೂ ವ್ಯತ್ಯಾಸ ಇದೆಯೇ ಅನ್ನೋದೇ ಇಲ್ಲಿ ಮುಖ್ಯವಾಗುತ್ತೆ. ಆ ಸೂಕ್ಷ್ಮ ಭೇದವನ್ನ ತಿಳ್ಕೊಂಡ್ಬಿಟ್ರೆ ನಮ್ಗೆ ಪ್ರತಿಯೊಂದನ್ನು ಹೇಳ್ಬೇಕಾಗಿಲ್ಲ, ಒಂದು ಸೂತ್ರ ಹೇಳಿಬಿಟ್ರೆ ಯಾವುದೇ ಸಮಸ್ಯೆಯನ್ನ ಆ ಸೂತ್ರದಲ್ಲಿ ಸೇರ್ಸ್ಬಿಟ್ಟು ನಾವು ಉತ್ತರ ಕಂಡ್ಕೊಳ್ತೀವಿ ಅಲ್ವಾ?
ಹ್ಮ್ ಹೌದು.
ಹಾಗೆ ಶಿವ ಶರಣ ಶರಣೆಯರ ದಿನಚರಿಯ ಕುರಿತಂತೆ ಒಂದು ಸೂಕ್ಷ್ಮ ಸಂಗತಿಯನ್ನ ತಿಳ್ಕೊಂಡ್ಬಿಡೋಣ.
ಹ್ಮ್
ಈಗ ನೋಡಿ, ಈ ಸೃಷ್ಟಿ ಇದು ಬ್ರಹ್ಮನ ಸೃಷ್ಟಿ.
ಹ್ಮ್
ಇದು ಸೃಷ್ಟಿ, ಸ್ಥಿತಿ ಮತ್ತು ಲಯಗಳಿಗೆ ಒಳಗಾಗಿದೆ. ಈ ಜಗತ್ತು ಪಂಚಮಹಾಭೂತಾತ್ಮಕವಾಗಿದೆ ಮತ್ತು ಆ ಪಂಚ ಮಹಾಭೂತಗಳ ಪಂಚೀಕೃತ ರೂಪವೇ ಈ ದೇಹ.
ಹ್ಮ್
ಹಾಗೆ ಕೋಟಿ ಕೋಟಿ ಜೀವರಾಶಿಗಳಿದಾವೆ, ಅನಂತ ಕೋಟಿ ಜಗತ್ತುಗಳಿದಾವೆ, ಹಾಗೆಯೇ ದೈವಂಗಳಿದಾವೆ.
ಹ್ಮ್ ಹೌದು.
ಹೌದಾ? ಇದೆಲ್ಲವೂ ವಿಸ್ತಾರವಾದ ಹರಹು. ಜೀವಿಗಳು ಆಕಾಶದ ಕೆಳಗೆ ವಾಸ ಮಾಡ್ತಿದ್ದಾರೆ, ಪಂಚಮಹಾಭೂತದ ಒಳಗಾಗಿದ್ದಾರೆ, ದೇವರ್ಗಳಿಂದ ನಿಯಮನಗೊಂಡಿದ್ದಾರೆ. ನಾನು ಬೇರೆ ನೀನು ಬೇರೆ ಅಂತ ಭಿನ್ನ ಭಿನ್ನ ಭಾವಿಸಿ ಬದುಕೋದಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ಇದು ಕರ್ಮಿಗಳ ಬದುಕು. ಬದುಕುವುದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟು ಇಂದ್ರಿಯಗಳ ಶಕ್ತಿ ಪ್ರಕೃತಿಯಿಂದ ಅವರಿಗೆ ಕೊಡ ಮಾಡಲ್ಪಟ್ಟಿದೆ. ನನ್ಗೆ ಕಣ್ಣು ಎಷ್ಟು ಕಾಣ್ಬೇಕು, ನನ್ಗೆ ಬದುಕೋದಕ್ಕೆ ಎಷ್ಟು ಬೇಕೋ ಅಷ್ಟು ಕಾಣಿಸ್ತಿರತ್ತೆ ಅಂತ.
ಹ್ಮ್
ನನ್ ಕಿವಿ ಎಷ್ಟ್ ಕೇಳತ್ತೆ? ವಯಸ್ಸಾದ್ಮೇಲೆ ಕಿವಿ ಕೇಳ್ಸಲ್ಲ.
ಹ್ಮ್
ಹಾ, ಚೆನ್ನಾಗಿ ಕೇಳಿಸ್ಬಿಟ್ಟಿದ್ರೆ ತುಂಬಾ ನೋವಾಗಿರೋದು ಮುದುಕರ್ಗೆ.
ಹ್ಮ್ ಹ್ಮ್
ಅದು ಕೇಳೋದು ಮಂದ ಆಗೋದ್ರಿಂದ ಅವರು ನೆಮ್ಮದಿಯಾಗಿ ಬದುಕ್ತಾರೆ ಅಂತ.
ಹೌದು.
ಅವ್ರಿಗೆ ಬದುಕೋದಕ್ಕೆ ಅಷ್ಟು ಸಾಕು. ಹಾಗೆ ಆಮೇಲೆ ಎಲ್ಲ ಇಂದ್ರಿಯಗಳು ತಮ್ಮ ಶಕ್ತಿಯನ್ನ ಕಳ್ಕೊಳ್ತಾವೆ ಮುದುಕರಾದ್ಮೇಲೆ.
ಹ್ಮ್
ಹಲ್ಲು ಕೂಡ ಬಿದ್ದೋಗತ್ತೆ. ಯಾಕೆ? ಮಕ್ಳು ಮರಿ ಅಂತ ಎಲ್ಲ ಒಂದು ಹಂತದ ಬೆಳವಣಿಗೆ ಆದ್ಮೇಲೆ, ಈಗ ಹೆಂಗ ಒಂದು ಗಿಡ ಬೆಳೆದು ಅದು ತೆನೆಯನ್ನ ಬಿಟ್ಟ ಮೇಲೆ ಅದಕ್ಕೆ ಯಾರು ನೀರು ಗೊಬ್ಬರ ಹಾಕಲ್ಲ,
ಹ್ಮ್ ಹೌದು.
ಹೌದು ತಾನೆ? ಹಾಗೆ ಬದುಕಿನ ಒಂದು ಸಾರ್ಥಕತೆಯನ್ನ ಪಡೆದು ಈ ದೇಹ ಇನ್ನೇನು ಬಿದ್ದೋಗ್ಬೇಕು ಅನ್ನೋ ಹಂತದಲ್ಲಿ ಮತ್ತೆ ನಾನು ಪೌಷ್ಟಿಕ ಆಹಾರ ಹಾಕ್ತೇನೆ ಅಂತ ಇರೋದಿಲ್ಲ. ಹಲ್ಲಿಂದ ನುರ್ಸಿ ನುರ್ಸಿ ತಿಂತೇನೆ, ಅದ್ ಅವಶ್ಯಕತೆ ಇಲ್ಲ. ಆಗ ಗಂಜಿನೇ ಸಾಕಾಗತ್ತೆ.
ಅಂದ್ರೆ ಬದುಕೋದಕ್ಕೆ ಎಷ್ಟು ಬೇಕೋ ಅಷ್ಟು ಇಂದ್ರಿಯಗಳ ಪಟುತ್ವವನ್ನ ಬಾಲ್ಯ, ಯೌವನ, ಮುಪ್ಪುಗಳಲ್ಲಿ ಪ್ರಕೃತಿ ಕೊಡಮಾಡಲ್ಪಡುತ್ತಾ ಹೋಗ್ತದೆ.
ಹ್ಮ್.
ಇದು ಕರ್ಮ ಸೃಷ್ಟಿ.
ಹ್ಮ್.
ಹೌದಾ?
ಹಾ.
ಇನ್ನು ಜೀವ ಸೃಷ್ಟಿ ಅಂದ್ರೆ ಈಶಕರ್ಮ. ಇದೆಲ್ಲ ಈಶಕರ್ಮ, ಈಶ್ವರನೇ ಹೀಗೆ ನಿಯೋಜಿತಗೊಳಿಸಿದಾನೆ. ಬಾಲ್ಯ, ಯೌವನ, ಮುಪ್ಪು, ಮನುಷ್ಯರಿಗೆ ಏನ್ ಬೇಕು, ಪಕ್ಷಿ ಪ್ರಾಣಿಗಳಿಗೆ ಏನ್ ಬೇಕು, ಅದನ್ನೆಲ್ಲ ಹಾಗೆ ಕೊಟ್ಬಿಟ್ಟಿದ್ದಾನೆ.
ಹ್ಮ್.
ಈಗ ರಾತ್ರಿ ಬೆಕ್ಕಿಗೆ ಕಣ್ ಕಾಣತ್ತೆ, ನನ್ಗೆ ಕಾಣಲ್ಲ. ಯಾಕೆ? ಅದು ಬದುಕೋದಕ್ಕೆ ರಾತ್ರಿ ಕಣ್ಣು ಕಾಣಿಸುವ ಅವಶ್ಯಕತೆ ಅದಕ್ಕೆ ಇರತ್ತೆ, ಇಲ್ಲಾಂದ್ರೆ ಬದುಕಕ್ಕಾಗಲ್ಲ ಅದಕ್ಕೆ.
ಹ್ಮ್.
ಹಾ, ಮನುಷ್ಯನ್ಗೆ ಏನಾದ್ರೂ ರಾತ್ರಿನೂ ಕಣ್ಣು ಕಾಣೋ ಹಾಗೆ ಮಾಡ್ಬಿಟ್ಟಿದ್ದಿದ್ರೆ ಅವನು ಯಾರಿಗೂ ಬದುಕಕ್ ಬಿಡ್ತಿರ್ಲಿಲ್ಲ.
ಹ್ಮ್.
ಇವತ್ತು ಯಾರು ಇರ್ತಿರ್ಲಿಲ್ಲ. ಹಾಗೆ ಹಾಗೆ ಹಾ ಎಲ್ಲರೂ ಬದುಕ್ಬೇಕು, ನಾನು ಬದುಕ್ಬೇಕು, ಈ ಒಂದು ಸಂಯಮ ಈ ಈಶ ಸೃಷ್ಟಿನಲ್ಲಿ ಇದೆ.
ಹ್ಮ್.
ಆದ್ರೆ ಮನುಷ್ಯನಿಗೆ ಒಂದಿಷ್ಟು ಬುದ್ಧಿ ಕೊಟ್ಟಿದ್ದಾನಲ್ವಾ, ಅವನು ಜೀವ ಸೃಷ್ಟಿ ಮಾಡ್ಕಂತಾನೆ.
ಹ್ಮ್.
ಒಂದೇ ಮಗು ಮಾಡ್ಕೋಬಹುದು, ಹತ್ತು ಮಕ್ಕಳನ್ನ ಮಾಡ್ಕೋಬಹುದು, ಗಂಡ್ ಮಗುನ ಮಾಡ್ಕೋಬಹುದು, ಹೆಣ್ ಮಗುನ ಮಾಡ್ಕೋಬಹುದು ಅಲ್ವಾ?
ಹೌದು.
ಹಾಗೆ ವಿದ್ಯಾವಂತನ ಮಾಡ್ಕೋಬಹುದು ಅಥವಾ ಕೃಷಿ ಕಾಯಕಕ್ಕೆ ತೊಡಗಿಸ್ಕೊಳ್ಬಹುದು. ಅವನು ಯೋಧ ಆಗ್ಬೋದು, ವೈದ್ಯ ಆಗ್ಬಹುದು. ಈ ರೀತಿಯ ಹಲವು ನಿರ್ಣಯಗಳನ್ನ ತೆಗೆದುಕೊಳ್ಳುವಂತಹ ಒಂದು ಶಕ್ತಿ ಈ ಜೀವ ಮನುಷ್ಯನಿಗೆ ಇದೆ. ಇವನು ಬುದ್ಧಿಯಿಂದ ಕೆಲವೊಂದನ್ನ ಸೃಷ್ಟಿ ಮಾಡ್ಕಂತಾನೆ, ಮನೆ ಕಟ್ಕಂತಾನೆ, ಹಾ ಆಮೇಲೆ ರಾತ್ರಿ ಕೂಡ ಕಾಣೋ ಹಾಗೆ ವಿದ್ಯುತ್ತನ್ನ ಸೃಷ್ಟಿ ಮಾಡ್ಕೊಂಡಿದ್ದಾನೆ.
ಹ್ಮ್.
ಹಾ ಹಲವು ಸೃಷ್ಟಿಗಳು, ಇವೆಲ್ಲ ಜೀವ ಸೃಷ್ಟಿಗಳು.
ಹ್ಮ್.
ಸರಿನಾ? ಈಶ ಸೃಷ್ಟಿ, ಜೀವ ಸೃಷ್ಟಿ. ಇನ್ನು ಶರಣರು ಅಂತ ಬಂದಾಗ ಇದು ಶಿವ ಸೃಷ್ಟಿ. ಈಶ ಸೃಷ್ಟಿನಲ್ಲಿ ಅದು ಬ್ರಹ್ಮನದು, ಹೌದಾ? ಬ್ರಹ್ಮನಿಗೂ ದಾಟಿ ಹೋಗ್ತಾರೆ ಶರಣರು.
ಹ್ಮ್.
ಶಿವ ಸೃಷ್ಟಿ ಅಂದ್ರೆ ಪಂಚಮಹಾಭೂತಗಳ ಒಳಗಾಗಿರುವುದು ಜೀವಿಗಳು ಇಲ್ಲಿ. ಆದರೆ ಶರಣ ಶಿವ ಸೃಷ್ಟಿಯಲ್ಲಿ ಶರಣ ಪಂಚಮಹಾಭೂತಗಳನ್ನ ಒಳಗು ಮಾಡ್ಕೊಳ್ತಾನೆ.
ಹ್ಮ್.
ಅವನ ದಿನಚರಿ ಹೀಗಿರತ್ತಲ್ಲ, ಪಂಚಮಹಾಭೂತ ತನ್ನ ಆಕಾಶವನ್ನ ತಾನು ಸೃಷ್ಟಿ ಮಾಡಿಕೊಳ್ಳುವ, ಪಂಚಮಹಾಭೂತಗಳನ್ನು ತನ್ನ ಒಳಗಾಗಿಸಿಕೊಳ್ಳುವ ಮತ್ತು ಜಗಂಗಳನ್ನು ಕೂಡ ಒಳಗಾಗಿಸಿಕೊಳ್ಳುವ, ದೈವಗಳನ್ನು ಸಹ ಒಳಗಾಗಿಸಿಕೊಂಡವಳು ಶರಣ ಸತಿ.
ಹ್ಮ್.
ಹ್ಮ್.
ಶಿವನಿಗೆ ಮೀಸಲಾದವಳು. ಹಾಗಾದರೆ ಆ ಶರಣ ಜೀವವೇ ಆದರೂ ಕೂಡ ಶರಣ ಜೀವಿಯೇ ಅದು ಶ್ರೇಷ್ಠ ಜೀವ. ಆ ಜೀವಿಯ ದಿನಚರಿ ಅಂತಂದ್ರೆ ಒಡಲಿಲ್ಲವೇನು ಇದೆ, ಇಲ್ಲದಂತಿದೆ. ಪಂಚಮಹಾಭೂತಗಳಿಲ್ಲವೇನು ಇಲ್ಲದಂತಿದ್ದಾವೆ, ದೈವಂಗಳಿಲ್ಲವೇನು ಇಲ್ಲದಂತಿವೆ. ಇದನ್ ಹೇಗ್ ಅರ್ಥ ಮಾಡ್ಕೊಳ್ಳೋದು? ಈಗ ನನ್ಗೆ ತಲೆ ಇದೆ, ನನ್ಗೆ ತಲೆ ಇದೆ ತಲೆ ಇದೆ ಅನಿಸ್ತದ ನನ್ಗೆ? ಯಾವಾಗ ನೋವಾಗತ್ತೆ ಆವಾಗ ತಲೆ ಇದೆ ಅನಿಸ್ತದೆ ನೋಡಿ ಅಲ್ವಾ?
ಹೌದು.
ನೋವಿಲ್ಲ ಅಂದಾಗ ಇಲ್ಲದಂತೆ ಇರುತ್ತಲ್ವಾ ತಲೆ?
ಹ್ಮ್.
ಹೃದಯ, ನನ್ಗೇನಾದ್ರೂ ಬಡಿತ ಕೇಳಿಸ್ತಾ ಇದೀಯಾ?
ಇಲ್ಲ.
ಒಂದು ಲಕ್ಷದ ಮೇಲೆ ಹೆಚ್ಚು ಸಾರಿ ಅದು ಬಡಿಯತ್ತೆ, ಆದ್ರೆ ನಮ್ಗೆ ಪ್ರತೀತಿ ಬರ್ತಾ ಇದೀಯಾ?
ಇಲ್ಲ.
ಇಲ್ಲದಂತೆ ಇದೆ ಅದು ಅಲ್ವಾ?
ಹ್ಮ್.
ಅದೇ ನೋವಾದ್ರೆ
ಆಗ ಇರುವಿಕೆ ಗೊತ್ತ ಆಗ ಇರುವಿಕೆ ಆಗ ಇರುವಿಕೆ ಗೊತ್ತಾಗತ್ತೆ.
ಏನಾದ್ರೂ ಸ್ವಲ್ಪ ಅಡೆತಡೆಯಾದ್ರೆ ಅಡೆತಡೆಯಾದ್ರೆ ಹಾ, ಹೃದಯ ಇದೆ. ತಲೆನೋವಾದಾಗ ತಲೆ ಇದೆ, ಹೊಟ್ಟೆ ನೋವಾದಾಗ ಹೊಟ್ಟೆ ಇದೆ. ಆದ್ರೆ ಸ್ವಸ್ಥ ಸ್ಥಿತಿನಲ್ಲಿ ತಲೆ ಇಲ್ಲದಂತಿದೆ, ಸ್ವಸ್ಥ ಹೃದಯ ಇಲ್ಲದಂತಿದೆ, ಸ್ವಸ್ಥ ಹೊಟ್ಟೆ ಇಲ್ಲದಂತಿದೆ, ಸ್ವಸ್ಥ ಕಾಲುಗಳು ಇಲ್ಲದಂತಿವೆ. ಸ್ವಲ್ಪ ಮಂಡಿ ನೋವಾಗ್ಬಿಟ್ರೆ ಮಂಡಿ ಇರೋದು ಗೊತ್ತಾಗ್ತಾ ಇರುತ್ತೆ, ಕೂಡುವಾಗ್ಲೂ ಗೊತ್ತಾಗತ್ತೆ, ನಿಲ್ಲುವಾಗ್ಲೂ ಗೊತ್ತಾಗತ್ತೆ, ಹೆಜ್ಜೆ ಇಡುವಾಗ್ಲೂ ಗೊತ್ತಾಗತ್ತೆ.
ಹೌದು.
ಹಾಗೆ ಹಾಗೆ ಅಂದ್ರೆ ಶರಣನ ದಿನಚರಿ ಅಂದರೆ ಎಲ್ಲವೂ ಇದೆ, ದೈವಂಗಳಿದ್ದಾರೆ, ಜೀವಂಗಳಿದಾವೆ, ಜಗಂಗಳಿದಾವೆ. ಆದ್ರೆ ಅವು ಹೇಗಿದಾವೆ? ಇಲ್ಲದಂತಿದಾವೆ. ಇದು ಶರಣನ ಒಂದು ದಿನಚರಿ.
ಹ್ಮ್
ಅರ್ಥಾತ್ ಕರ್ಮಿಗಳಿಗೆ ಹಗಲಿದೆ, ರಾತ್ರಿ ಇದೆ. ಕರ್ಮಿಗಳಿಗೆ ತಿಂಗಳಿಗೊಮ್ಮೆ ಎರಡು ಬಾರಿ ಹುಣ್ಣಿಮೆ ಅಮಾವಾಸ್ಯೆಗಳಿವೆ. ಕರ್ಮಿಗಳಿಗೆ ಮಕ್ ಸಂಕ್ರಮಣವಿದೆ, ಕರ್ಮಿಗಳಿಗೆ ಹಬ್ಬಗಳಿದೆ, ಕರ್ಮಿಗಳಿಗೆ ಹುಟ್ಟು ಸಾವುಗಳಿದೆ, ಕರ್ಮಿಗಳಿಗೆ ಬಾಲ್ಯ ಯೌವನ ಮುಪ್ಪುಗಳಿದೆ, ಕರ್ಮಿಗಳಿಗೆ ಹಸಿವೆ ತೃಷ ನಿದ್ರೆಗಳಿದೆ, ಕರ್ಮಿಗಳಿಗೆ ಹುಟ್ಟು ಸಾವುಗಳಿದೆ.
ಹ್ಮ್ ಹ್ಮ್ ಹ್ಮ್
ಶರಣನಿಗೆ ಎಲ್ಲವೂ ಇದೆ. ಹೇಗಿದೆ? ಇಲ್ಲದಂತಿದೆ.
ಹ್ಮ್.
ಇಲ್ಲದಂತಿದೆ. ಇಷ್ಟೇ ವ್ಯತ್ಯಾಸ. ಕರ್ಮಿಯ ದಿನಚರಿ. ಈ ಬ್ರಹ್ಮನ ಸೃಷ್ಟಿಗೆ ಒಳಗಾದವರು ಪ್ರತಿಯೊಂದನ್ನು ಮಾಡ್ತಾರೆ. ನಾನ್ ಹಬ್ಬ ಮಾಡ್ಬೇಕು, ಹೌದಾ, ಪೂಜೆ ಮಾಡ್ಬೇಕು, ಈ ಭಾಷೆ.
ಹ್ಮ್
ಶರಣ ಹಬ್ಬ ಸಂಭವಿಸತ್ತೆ, ಪೂಜೆ ಅವನು ಮಾಡಿಕೊಳ್ಳುತ್ತಾನೆ,
ಹ್ಮ್
ಪೂಜೆ ನಡೆಯುತ್ತದೆ ಶರಣನಿಗೆ, ಹಬ್ಬ ಸಂಭವಿಸುತ್ತದೆ.
ಹ್ಮ್
ಆದರೆ ಕರ್ಮಿ ಹಬ್ಬವನ್ನ ಮಾಡುತ್ತಾನೆ, ಸಾಲ ಸೋಲ ಮಾಡಿ ಕಷ್ಟಪಟ್ಟು ಮಾಡ್ತಾನೆ, ಹೌದಾ? ಕರ್ಮಿ ಸಮ್ಮೇಳನಗಳನ್ನ ಸಂಘಟನೆ ಮಾಡ್ತಾನೆ, ಆಮಂತ್ರಣ ಪತ್ರಿಕೆಯನ್ನ ಮುದ್ರಣ ಮಾಡ್ತಾನೆ, ಅತಿಥಿಗಳು, ಅಧ್ಯಕ್ಷರು, ವೇದಿಕೆ, ಹೌದಾ? ಹಾ, ಆಮಂತ್ರಣ, ಇದು ಕರ್ಮಿಯ ದಾರಿ. ಶರಣನಿಗೆ ಜೀವನವೇ ಸಮ್ಮೇಳನ.
ಹ್ಮ್
ಒಬ್ಬನಾದರೆ ಅವನು ಸ್ವಯಂಭು, ಇಬ್ಬರಾದರೆ ಅದು ಸಭೆ, ಮೂವರಾದರೆ ಮಹಾಸಭೆ,
ಹ್ಮ್
ಹೌದಾ?
ಹ್ಮ್
ಹಾ, ಸಹಜ ಭಾವದಲ್ಲಿ ಇಲ್ಲಿ ನಡೆದುಕೊಂಡು ಹೋಗುತ್ತದೆ ದಿನಚರಿ. ಮಿಕ್ಕ ಜೀವಿಗಳಿಗೆ ಅದು ಶ್ರಮದ, ಕಷ್ಟದ, ಕರ್ಮದ, ಅದು ಒಂದು ಹೋರಾಟದ ಬದುಕಾಗಿರುತ್ತೆ. ಇಲ್ಲಿ ಹೋರಾಟ ಇರೋದಿಲ್ವೇನು ಶರಣನಿಗೆ? ನಿಶ್ಚಿತವಾಗಿಯೂ ಹೋರಾಟವಿದೆ. ಆದರೆ ಈ ಹೋರಾಟ ಮತ್ತೊಂದು ಹೋರಾಟಕ್ಕೆ ಅವಕಾಶ ಕೊಡೋದಿಲ್ಲ. ಅದು ಬೆಳಕು, ಬೆಳಕಿಗೆ, ಬೆಳಕಿನ ಜೀವನಕ್ಕೆ ನಮ್ಮನ್ನ ತೆರೆದುಕೊಳ್ಳೋ ಹಾಗೆ ಮಾಡುತ್ತೆ. ಇಲ್ಲಿ ಒಂದು ಹೋರಾಟ ಇನ್ನೊಂದು ಹೋರಾಟಕ್ಕೆ ಆಸ್ಪದ ಮಾಡಿಕೊಡುತ್ತೆ.
ಹ್ಮ್
ಇದು ದಿನಚರಿಯಲ್ಲಿರೋ ವ್ಯತ್ಯಾಸ. ಇದನ್ನ ನಾನು ಸ್ವಲ್ಪ ಸ್ವಲ್ಪ ಹೇಳ್ತಾ ಹೋಗ್ತೀನಿ ದಿನೇ ಕೂಡ.
ಆಯ್ತು.
ಇವತ್ತು ಈ ಭೂಮಿಕೆಯ ಆ ಇಟ್ಕೊಂಡು ಈ ಅಡಿಪಾಯದಲ್ಲಿ ನನ್ನ ಓದನ್ನ ಮುಂದುವರಿಸ್ತೇನೆ.
ಓಕೆ.
ಇವತ್ತಿನ ಓದು ಆತ್ಮ ಕಲ್ಯಾಣ ಬಸವ ಕಲ್ಯಾಣ ಪುಸ್ತಿಕೆಯ ಓದು ಮುಂದುವರಿಯುತ್ತದೆ. ಶೀರ್ಷಿಕೆ ಸತ್ ಸಂಪ್ರದಾಯ.
ಹ್ಮ್
ಮಗು ತಾಯಿಯನ್ನು ಅವಲಂಬಿಸಿರುವಂತೆ ಕಂಡರು ಅದರ ಅತ್ಯಂತಿಕವಾದ ಅವಲಂಬನೆಯ ಬಗೆ ಅದು ಅದರ ದೈವಿಕತೆಯ ರಹಸ್ಯ.
ಮಗುವು ತಾಯಿಯ ಮೇಲಿನ ತನ್ನ ಅತ್ಯಂತಿಕವಾದ ಅವಲಂಬನದ ಮೂಲಕ ಅವಳ ಗುರುತನವನ್ನು ಗೌರವಿಸುವಂತೆ ತಾಯಿಯಾದವಳು ಮಗುವಿನ ನಿರಾಲಂಬತೆಯ ಗುರುತ್ವವನ್ನು ಗುರುತಿಸುವಂತಾಗಬೇಕು. ಈ ಬಗೆಯ ಸರಳವಾದ ಶರಣು ಸಂಸ್ಕೃತಿಯಿಂದ ನಮ್ಮ ದೈನಂದಿನ ಬದುಕಿನಲ್ಲಿ ಧರ್ಮವನ್ನು ಸಂಪಾದಿಸಬಲ್ಲಿರಿ. ಹರಳಯ್ಯನವರು ಮನುಕುಲಕ್ಕೆ ಈ ಧರ್ಮ ಸೂಕ್ಷ್ಮದ ಸತ್ಯತೆಯನ್ನು ಎತ್ತಿ ಹಿಡಿದ ಜ್ವಲಂತ ಉದಾಹರಣೆಯಾಗಿ ನಿಲ್ಲುವರು. ಹರಳಯ್ಯನವರದ್ದು ಒಂದೇ ಮುಖ ಭಕ್ತಿಯಾಗಿದ್ದಿದ್ದರೆ ಅದು ಒಂದು ಸಂಪ್ರದಾಯವಾಗಿ ಬಿಡುತ್ತಿತ್ತು. ಆದರೆ ಬಸವೇಶ್ವರರು ಈ ಸಾಂಪ್ರದಾಯಿಕ ಚಲನೆಯನ್ನು ಸತ್ ಸಂಪ್ರದಾಯವಾಗಿಸುವಲ್ಲಿ ಯಶಸ್ವಿಯಾದರು. ಆ ಮೂಲಕ ನಿಜವಾದ ಧರ್ಮವನ್ನು ಎತ್ತಿಕೊಟ್ಟರು. ಹರಳಯ್ಯನವರು ಬಸವೇಶ್ವರರಿಗೆ ಶರಣೆಂದದ್ದು ಅವರ ಗುರುತ್ವ ಮತ್ತು ಬಸವೇಶ್ವರರು ನಮ್ರವಾಗಿ ಮರಳಿ ಶರಣೆಂದದ್ದು ಅವರ ಗುರುತನ. ಈ ಬಗೆಯ ಪರಸ್ಪರ ಗೌರವಿಸುವ ಹಾಗೂ ಗುರುತಿಸುವಿಕೆಯ ಸರಪಳಿಯು ಧರ್ಮವನ್ನು ಚಲನಶೀಲವಾಗಿಸುವ ಜೀವನಾಡಿಯಾಗಿದೆ. ಅಂದ್ರೆ ಧರ್ಮವನ್ನ ಹರಿಯುವ ನೀರಾಗಿಸುವುದು ಇದು ಇಲ್ಲಿ ಸಾಧ್ಯವಾಗುತ್ತದೆ.
ಹ್ಮ್.
akkamahadevi ಯವರು ಉಡುತಡಿಯಿಂದ ಕಲ್ಯಾಣಕ್ಕೆ ಧಾವಿಸಿ ಬಂದದ್ದು ಅದು ಅವರ ಗುರುತ್ವ. ಪ್ರಭುದೇವರು akkamahadevi ಯ ಶ್ರೀಚರಣಕ್ಕೆ ನಮೋ ನಮೋ ಎಂದದ್ದು ಪ್ರಭುದೇವರ ಗುರುತನ. ಇದು ಅಕ್ಕ ಮಹಾದೇವಿಗೆ ತಮ್ಮ ಶೂನ್ಯ ಪೀಠವನ್ನೇ ಎಡೆ ಮಾಡಿದ ಪರಿ ಅಂದರೆ ತಪ್ಪಿಲ್ಲ ತಾನೆ? ಎಂತಹ ಧರ್ಮ ವೈಭವ! ವಾ, ಇದೇ ಸ್ವಧರ್ಮ ಸಿರಿ. ಮುಂದೆ ಭಕ್ತಿಯ ಕೂಟ. ಸೊನ್ನಲಗಿಯಿಂದ ಸಿದ್ದರಾಮಯ್ಯ, ಹಿಪ್ಪರಿಗೆಯಿಂದ ಮಡಿವಾಳ ಮಾಚಯ್ಯ, ಕಾಶ್ಮೀರದಿಂದ ಮೋಳಿಗೆಯ ಮಾರಯ್ಯ, ಅಫಘಾನಿಸ್ತಾನದಿಂದ ಮರುಳ ಶಂಕರ ದೇವರು, ಹೀಗೆ ಏಳುನೂರ ಎಪ್ಪತ್ತು ಅಮರಗಣಗಳು ಯಾರು ಆತ್ಮನತ್ತ ಮುಖ ಮಾಡಿ ತಮಗೆ ತಾವೇ ಗುರುವಾಗಿದ್ದರೋ ಎಲ್ಲರೂ ಕಲ್ಯಾಣದ ಅನುಭವ ಮಂಟಪವೆಂಬ ಒಂದೇ ಪರಿವಾರವಾಗಿ ಬಾಳಿ ತಮ್ಮ ಆತ್ಮ ಕಲ್ಯಾಣದ ಜೊತೆಗೆ ವಿಶ್ವ ಕಲ್ಯಾಣವನ್ನೂ ಸಾಧಿಸಿದವರು. ಇವರು ಎಲ್ಲಿಂದಲೋ ಕಲ್ಯಾಣದತ್ತ ಬಂದುದು ಅವರ ಗುರುತ್ವ ಮತ್ತು ಬಸವೇಶ್ವರರ ಗುರುತನವು ಎಲ್ಲರಿಗೂ ತಮ್ಮ ತಮ್ಮ ಆತ್ಮಸಾಕ್ಷಿಯಂತೆ ಬದುಕಿ ಅವರವರ ವಚನಾಂಕಿತದಡಿಯಲ್ಲಿ ಸ್ವತಂತ್ರವಾದ ವಿಚಾರಗಳನ್ನು ಹರಿಸಲು ಅವಕಾಶವಿತ್ತಿತೇ ವಿನಃ ತನ್ನ ಸ್ಥಾನಮಾನಕ್ಕೆ ಅದರಿಂದ ಧಕ್ಕೆಯಾದೀತೆಂದು ಅಳುಕಲಿಲ್ಲ. ಇದರ ಪರಿಣಾಮವಾಗಿ ಒಬ್ಬೊಬ್ಬರು ತಮ್ಮ ತಮ್ಮ ಮಹಾಮನೆಯನ್ನು ಕಂಡುಕೊಂಡರು. ತಮ್ಮ ಗುರುತ್ವವನ್ನು ಕಂಡುಕೊಂಡವರ ಪರವಾಗಿ ಇಂದಿಗೂ ಅದೇ ಬಸವೇಶ, ಅದೇ ಕಲ್ಯಾಣವೇ ಕ್ರಿಯಾಶೀಲವಾಗಿರುವವು ಮತ್ತು ಬಸವೇಶ್ವರರನ್ನು ಗುರುವೆಂದು ನಂಬಿದವರಿಗೆ ಅವರ ಗುರುತನವು ನಮಗೂ ಅಮರಗಣಗಳ ಅನುಭಾವದ ನೆಲೆಯನ್ನು ತೆರೆದಿಡುವುದು. ಎಲ್ಲ ಕಾಲಕ್ಕೂ ಎಲ್ಲರಿಗೂ ಇದು ಅನ್ವಯವಾಗುವುದು. ಯಾಕೆಂದರೆ ಬಸವೇಶ್ವರರಿಗೂ ನಮಗೂ ಭಕ್ತಿಯ ಕೂಟವು ಒಂದೇ ಆಗಿರುವುದು.
ಹ್ಮ್.
ಇನ್ನು ಮುಂದಿನ ವಾಚನ ಸಾಂತ್ವನದ ಧ್ವನಿ. ಕಟ್ಟಿಗೆಯೊಳಗೆ ಗುಪ್ತೋಷ್ಣವಿಲ್ಲದೆ ಬರಿಯ ಹೊರಗಿನ ಬೆಂಕಿಯೇ ಅದನ್ನು ಹೊತ್ತಿಸಿ ಉರಿಸಲಾರದು. ಹೇಗೋ ಹಾಗೆ ಸಾಧಕರ ಅಂತಃಶಕ್ತಿ ಅಥವಾ ಗುರುತ್ವವಿಲ್ಲದೆ ಗುರುಕರಣೆ ಆಗದು. ಕಾಡಿನೊಳಗಿರುವ ದಟ್ಟವಾದ ಮರಗಳು ಒಂದಕ್ಕೊಂದು ಮಥಿಸಿ ಕಿಚ್ಚು ಹೊತ್ತಿಕೊಳ್ಳುವಂತೆ ಶರಣರು ತಮಗೆ ತಾವೇ ತಮ್ಮ ಗುರುತ್ವದ ಬಲದಿಂದಲೇ ಅನುಭಾವಿಗಳಾದರು. ಸಮಾಜೋಧಾರ್ಮಿಕ ನೆಲೆಯಲ್ಲಿ ವಿಭಿನ್ನ ವಿಚಾರ ಸರಣಿಗಳ ನಡುವೆ ಹೋರಾಟ ನಡೆಯುತ್ತಿರುವುದನ್ನು ನೀವು ಗಮನಿಸಿದ್ದೀರಿ. ಈ ಹೋರಾಟವು ಮತ್ತೂ ಹೋರಾಟಕ್ಕೀಡು ಮಾಡುವ ಸ್ವೇಚ್ಛಾಚಾರವಾಗಿದೆಯೋ ಅಥವಾ ಹೋರಾಟದ ಮೂಲಕ ಬೆಳಕು ಕಂಡುಕೊಳ್ಳುವ ರೀತಿಯ ಸ್ವಾತಂತ್ರ್ಯದ ಪರಿಭಾಷೆಯಾಗಿದೆಯೋ ಎಂಬುದರ ಆತ್ಮಾವಲೋಕನ ಮಾಡಿಕೊಳ್ಳಲು ಇದೀಗ ಸಮಯ ಪಕ್ವವಾಗಿದೆ.
ಈ ಕೈಪಿಡಿಯು ಇತ್ತೀಚಿನ ಧಾರ್ಮಿಕ ವಿಪ್ಲವಗಳಿಂದ ಗಲಿಬಿಲಿಗೊಂಡವರಿಗೆ ಸಾಂತ್ವನ ನೀಡಬಹುದೆಂಬ ಆಶಯ ನನ್ನದು. ನಿಮಗೆ ದೊರೆತ ಸಾಂತ್ವನದ ಧ್ವನಿಯೇ ನನಗೂ ಎಲ್ಲರಿಗೂ ಸ್ವಧರ್ಮ ಸಂಸ್ಕಾರದಲ್ಲಿ ಮುನ್ನಡೆಯುವ ಬಲವಾಗಲಿ. ಕಾಳವ್ವೆ ಒಂದು ವಚನ ಹೇಳ್ತಾರೆ, ಭಾಗ್ಯವುಳ್ಳ ಪುರುಷಂಗೆ ಕಾಮಧೇನು ಕಾಮಿಸಿದುದ ನೀವುದಯ್ಯ, ನಿರ್ಭಾಗ್ಯ ಪುರುಷಂಗೆ ಕಾಮಧೇನು ತುಡುಗುಣಿಯಾಗಿ ತೋರುವುದಯ್ಯ. ಸತ್ಪುರುಷಂಗೆ ಕಲ್ಪವೃಕ್ಷ ಕಲ್ಪಿಸಿದುದನ್ನೀಯುವುದಯ್ಯ, ಅಸತ್ಯ ಪುರುಷಂಗೆ ಕಲ್ಪವೃಕ್ಷ ಬೊಬ್ಬುಳಿಯಾಗಿ ತೋರುವುದಯ್ಯ. ಧರ್ಮ ಪುರುಷನಿಗೆ ಚಿಂತಾಮಣಿ ಚಿಂತಿಸುವುದನ್ನೀಯುವುದಯ್ಯ, ಅಧರ್ಮ ಪುರುಷಂಗೆ ಚಿಂತಾಮಣಿ ಗಾಜಿನ ಮಣಿಯಾಗಿ ತೋರುವುದಯ್ಯ. ಶ್ರೀ ಗುರು ಕಾರುಣ್ಯವುಳ್ಳ ಸದ್ಭಕ್ತಂಗೆ ಜಂಗಮ ಲಿಂಗವಾಗಿ ತೋರುವುದಯ್ಯ, ಭಕ್ತನಲ್ಲದ ಪಾಪಿಷ್ಟಂಗೆ ಜಂಗಮ ಲಿಂಗ ಮಾನವನಾಗಿ ತೋರುವನಯ್ಯ. ಉರಿಲಿಂಗ ಪೆದ್ದಿಗಳರಸು ವಲ್ಲನವ್ವ. ಇದು ಶಿವಶರಣೆ ಕಾಳವ್ವೆ ಹೇಳಿದಂತಹ ವಚನ. ನಾನು ಬ್ರಹ್ಮ ಸೃಷ್ಟಿಯಲ್ಲೇ ಇನ್ನು ಸಿಲುಕಿಕೊಂಡಿದ್ದೀನೋ ಅಥವಾ ಶಿವ ಸೃಷ್ಟಿಯಲ್ಲಿ ಶರಣ ಜೀವನದತ್ತ ಹೆಜ್ಜೆ ಇರಿಸಿದೇನೋ ಅನ್ನೋದನ್ನ ಅವಲಂಬಿಸಿ ನಮ್ಮನ್ನು ನಾವು ಆತ್ಮಾವಲೋಕನ ಮಾಡಿಕೊಳ್ಳುತ್ತಾ ಹೆಜ್ಜೆ ಇರಿಸುವಂತಹ ದಾರಿ. ಯಾರು ಯಾರನ್ನು ಗುರುತಿಸಕ್ಕಾಗಲ್ಲ. ನೀವು ಶರಣರು ಅಲ್ಲ ಅಂತ ಹೇಳಕ್ಕಾಗಲ್ಲ, ನೀವು ಶರಣರು ಹೌದು ಅಂತ ಹೇಳಕ್ಕಾಗಲ್ಲ. ನಮ್ಮ ಆತ್ಮವೇ ನಮಗೆ ಸಾಕ್ಷಿಯಾಗಿ ಅದು ನಮಗೆ ಪ್ರತ್ಯಕ್ಷವಾಗಿರ್ತದೆ ಅಂತ. ಹ್ಮ್ ಅಂತಹ ಒಂದು ಅಪರೂಪದ ಚಿಂತನೆ ಕಾಳವ್ವೆ ನಮ್ಗೆ ಕೊಡ್ತಾರೆ.
ಹ್ಮ್.
ಇನ್ನು ಮುಂದಿನ ಚಿಂತನೆ ಗುರು ಸೇನಾ ನಾಯಕ ಬಸವೇಶ.
ಹ್ಮ್.
ನಾಳೆಗೆ ಓದನ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿ. ಬಹಳ ಉತ್ತಮವಾದ ಸಂದೇಶ ಕೊಟ್ಟಿದ್ದೀರಾ. ಇವತ್ತಿನ ಈ ಸಂಚಿಕೆ ತುಂಬಾ ಜ್ಞಾನ ವೃದ್ಧಿ ಮಾಡುವಂತ ಕೆಲವು ವಚನಗಳು ಸಹ ಹೇಳಿದ್ದೀರಾ. ತುಂಬಾ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು ಶರಣು.